Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಉತ್ತರ ಕರ್ನಾಟಕದ ಒಂದು ಡಿಫ್ರೆಂಟ್ ಆಗಿರುವ ರೆಸಿಪಿ ಮಾಡಿ ತೋರ್ಸದೇನಿ, ನವಣಕ್ಕಿ ಕರ್ಜಿಕಾಯಿ. ಇದನ್ನು ಸುಲಭವಾಗಿ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
ಕರ್ಜಿಕಾಯಿ ಮಾಡಾಕ ಮೊದಲ್ ನಾವ ಹಿಟ್ಟು ಕಲ್ಸ್ಕೊಂಡು, ಹಿಟ್ಟು ಕಲ್ಸ್ಕೊಳಕ ನಾ ಇಲ್ಲಿ ಒಂದ್ ಪಾತ್ರೆ ತಗೊಂಡ್ಯಾನು. ಈ ಪಾತ್ರೆದಾಗ ನಾ ಇಲ್ಲಿ 1 ಕಪ್ ಮೈದಾ ತಗೊಂಡ್ಯಾನು, ಅದನ್ನ ಹಾಕ್ತೇನು. ನಾ ಇಲ್ಲಿ 1-2 ಚಮಚ ಆಗುವಷ್ಟ ಚಿರೋಟಿ ರವೆ ತಗೊಂಡ್ಯಾನು. ಯಾವ್ದು ನೀವು ಉಪ್ಪಿಟ್ಟು ಮಾಡೋ ರವೆ ಬಿ ಹಾಕಿ ಮಾಡ್ಕೋಬಹುದು. 1-2 ಚಮಚ ಆಗುವಷ್ಟು ತಗೊಂಡ್ಯಾನು. ರವೆ ಹಾಕಿ ಮಾಡ್ಕೋದ್ರಿಂದ ಕರ್ಜಿಕಾಯಿ ಕ್ರಿಸ್ಪಿ ಆಗಿ ಬರ್ತಾವು ಮತ್ ಭಾಳ ದಿನ ಮಾಡಿ ಇಟ್ಕೊಂಡ್ರೆ ಬಿ ಅವ ಕ್ರಿಸ್ಪಿ ಆಗಿ ಉಳಿತಾವು. ಒಂದ್ ಸ್ವಲ್ಪ ಉಪ್ಪ ರುಚಿಗೆ ಬೇಕಾಗುವಷ್ಟ. ಇದನ್ನ ಎಲ್ಲಾ ಚಲೋದಂಗ ಮಿಕ್ಸ್ ಮಾಡ್ರಿ. ಇದನ್ನ ಕಲ್ಸಿದನ್ನ ಎಲ್ಲಾ ಚಲೋದಂಗ. ಈಗ ಇದ್ರಾಗ ಕಾಶಿದ ಎಣ್ಣೆ ಹಾಕೋಬೇಕು. ನೀವು ಬೇಕಂದ್ರ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಒಂದ್ ಚಮಚ ಆಗುವಟ್ಟ ಕಾಶಿದ ಎಣ್ಣೆ ಹಾಕದ ನಾನು. ತುಪ್ಪ ಬಿ ಹಾಕಿ ಮಾಡ್ಕೊಂಡ್ರ ಚಲೋ ಆಗ್ತಾವು. ಇದನ್ನೀಗ ಕೈಲೇ ಕಲ್ಸ್ಕೊಳ್ಳೋನು. ಇದ್ರಾಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟು ಕಲ್ಸ್ಕೊಳ್ಳೋಣ ನಾವ. ಹಿಟ್ಟು ನೀವು ಭಾಳ ತೆಳುವಾಗಿ ಕಲ್ಸ್ಕೋಬಾರ್ದನ. ಇದ್ರಾಗ ನೀವು ಬೇಕಂದ್ರ ಒಂದ್ ಸ್ವಲ್ಪ ಹಾಲ್ ಹಾಕಿ ಬಿ ಮಾಡ್ಕೋಬಹುದು. ಇದನ್ನ ನೀವು ಬೇಕಂದ್ರ ಬರೀ ಚಿರೋಟಿ ರವೆ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು, ಇಲ್ಲ ಬರೀ ಮೈದಾ ಅಷ್ಟ ಬಿ ಹಾಕಿ ಬಿ ಮಾಡ್ಕೋಬಹುದು. ಆದ್ರ 1-2 ಸ್ಪೂನ್ ಚಿರೋಟಿ ರವೆ ಹಾಕಿ ಮಾಡ್ಕೋದ್ರಿಂದ ಕರ್ಜಿಕಾಯಿ ಕ್ರಿಸ್ಪಿ ಆಗಿ ಬರ್ತಾವು. ಈಗ ಇದನ್ನ ಹಿಟ್ಟ ನಾದಿದ್ದೇನೆ ನಾನು. ಇದ ಒಂದ್ ಅರ್ಧ ತಾಸ್ ನೆನ್ಯಾಕ್ ಬಿಡುನು, ಮುಚ್ಚಿಡ್ತೇನೆ ನಾನು. ಇದ್ ನೆನಿತಕ ಒಳಗಿಂದ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಮಸಾಲೆ ರೆಡಿ ಮಾಡಾಕ ನಾ ಇಲ್ಲಿ 1 ಕಪ್ ನವಣಕ್ಕಿ ತಗೊಂಡೇನು, 1 ಕಪ್ ಬೆಲ್ಲ ತಗೊಂಡೇನು, ಆರ್ಗ್ಯಾನಿಕ್ ಬೆಲ್ಲ ತಗೊಂಡೇನು ನಾನು. 1 ಕಪ್ ಆಗುವಷ್ಟ ಕೊಬ್ಬರಿ ತುರಿದ್ ಇಟ್ಕೊಂಡೇನು, 1-2 ಚಮಚೆ ಎಳ್ಳ, 1-2-3 ಏಲಕ್ಕಿ. ಈಗ ಮೊದಲ್ ನಾವ ನವಣಕ್ಕಿ ಹುರ್ಕೋಬೇಕು. ಇಲ್ಲಿ ನಾನು ಕಡಾಯಿ ಕಾಯಕಿಟ್ಟಿದ್ದೇನು. ಇದ್ರಾಗ ಈ ನವಣಕ್ಕಿ ಹಾಕ್ತೇನು. 1-2ರಿಂದ 3 ನಿಮಿಷ ಹುರ್ಕೋಬೇಕು ಇವತ್ನ. ಈ ತರ ಒಂದ್ ಕರ್ಜಿಕಾಯಿ ಮಾಡಿ ನೋಡ್ರಿ, ಡಿಫ್ರೆಂಟ್ ಆಗಿ ಉತ್ತರ ಕರ್ನಾಟಕ ಕಡೆ ಎಲ್ಲ ಇವತ್ನ ಬಾಳ್ ಮಾಡ್ತಾರು. ನವಣಕ್ಕಿ ಹೆಲ್ತಿಗೆ ಬಹಳ ಒಳ್ಳೇದ. ಇವ್ ನೋಡ್ರಿ ಹುರಿದಾವು. ಈಗ ನಾವ್ ಎಲ್ಲದು ಹುರಿಯಾನ ಹೆಂಗ ಅವಾಜ್ ಬರ್ತೈತ್ಲ ಆ ತರ ಇವ ಹುರಿದು ಅಂದ್ರ ಬಿ ಇವ್ರದ್ದು ಅವಾಜ್ ಬರ್ತೈತಿ. ಅಷ್ಟ ಹುರ್ಕೋಬೇಕ್ ನಾವ. ಇವತ್ತನ್ನ ಈಗ ಒಂದ್ ಪ್ಲೇಟ್ನ್ಯಾಗ ತೆಗೆದ್ ಇಟ್ಕೋತೇನು. ಈಗ ಇದ ಕಡಾಯಿದಾಗ ಎಳ್ ತಗೊಂಡಿರ್ತೀವಲ್ಲ, ಇವತ್ನು ಹುರ್ಕೋತೇನೆ ನಾನು.
ನೋಡ್ರಿ, ಇವು ಅವಾಜ್ ಆಗದೈತಿ. ಈಗ ಬಂದ್ ಮಾಡ್ತೇನೆ ನಾ ಗ್ಯಾಸ. ಇವತ್ನು ಒಂದ್ ಪ್ಲೇಟ್ನ್ಯಾಗ ತೆಗೆದಿಟ್ಕೋತಾನು. ಇವ್ ನವಣಕ್ಕಿ ಹುರ್ಕೊಂಡಿವಲ್ಲ, ಇವು ಆರ್ಲಿ. ಆರಿದ ಬಳಿಕ ಮಿಕ್ಸಿರ್ದಾಗ ಹಾಕಿ ಸಣ್ಣ ಮಾಡ್ಕೋಬೇಕು ನಾವ. ಇಲ್ಲಿ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡೇನು. ಇವ್ ನವಣಕ್ಕಿ ಇದ್ರಾಗ ಹಾಕ್ತೇನು. ಏಲಕ್ಕಿ ಬಿ ಇದ್ರಾಗ ಮಿಕ್ಸ್ ಮಾಡ್ತೇನು. ಇದನ್ನ ನಾವೀಗ ಪೂರಾ ಪೌಡರ್ ಆಗಿ ಸಣ್ಣ ಮಾಡ್ಕೋಬೇಕು. ಇದ್ ನೋಡ್ರಿ, ನಾ ಸಣ್ಣ ಮಾಡ್ಕೊಂಡೇನು. ಇದ ಪೂರಾ ಪೌಡರ್ ಆಗಿ ಆಗೇತಿ. ನಿಮ್ಗೆ ಇದನ್ನ ಒಂದ್ ಸ್ವಲ್ಪ ಮೊಟ್ಟೆ ಅದು ಐತಿ ಅಂದ್ರೆ ನೀವು ಜಲ್ಡಿ ಮಾಡ್ಕೋಬಹುದು. ಇದೀಗ ಸಣ್ಣ ಆಗೇತಿ, ಇದನ್ನ ನಾನು ಜಲ್ಡಿ ಮಾಡ್ಕೊಳಂಗಿಲ್ಲ. ನಾ ಈಗ ಇದ್ರಾಗ ಇಲ್ಲಿ ಬೆಲ್ಲ ಬಿ ಮಿಕ್ಸ್ ಮಾಡದೇನು. ಈಗ ಇದನ್ನ ಇನ್ನೊಮ್ಮೆ ಸಣ್ಣ ಮಾಡ್ತೇನೆ ನಾನು. ಬೆಲ್ಲ ಹಿಟ್ಟ ಎಲ್ಲ ಚಲೋದಂಗ ಮಿಕ್ಸ್ ಆಗ್ತತಿ. ಇದ್ ನೋಡ್ರಿ, ಎರಡು ಬಿ ಚಲೋದಂಗ ಈ ತರ ಮಿಕ್ಸ್ ಆಗೇತಿ. ಇಲ್ಲಿ ನಾ ಒಂದ್ ಪಾತ್ರೆ ತಗೊಂಡೇನು. ಇದನ್ನ ಸಣ್ಣ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ತಕ್ಕೋತೇನೆ ಇದ್ರಾಗ. ಬೆಲ್ಲ ಬೇಕಂದ್ರ ನೀವು ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಕೊಬ್ಬರಿ ತುರಿ ತಗೊಂಡೆಲ್ಲ, ಇದನ್ನ ಮಿಕ್ಸ್ ಮಾಡ್ತೇನು. ಎಳ್ಳು ಹುರಿದ್ ಇಟ್ಕೊಂಡಿರ್ತೇವಲ್ಲ, ಇದನ್ನು ಹಾಕದನ್ನ. ಈಗ ನೀವು ಬೇಕಂದ್ರೆ ಇದನ್ನ ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ಒಂದ್ ರೌಂಡ್ ತಿರಿಸಿ ಬಿ ಹಾಕೋಬಹುದು. ನಾ ಇಲ್ಲಿ ಹಂಗ ಯೂಸ್ ಮಾಡದೇನು. ಈಗ ಇದನ್ನ ಎಲ್ಲಾ ಬಿ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ, ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಈ ತರ ಒಂದ್ ಮಾಡಿ ಇಟ್ಕೊಂಡ್ರಿ ಅಂದ್ರ ಒಂದ್ 2 ತಿಂಗಳ ತಕ ಬಿ ಇಟ್ಕೋಬಹುದು, ಇದನ್ನ ಕೆಡುದಿಲ್ಲ ಇದ. ನಾನ ಆರ್ಗ್ಯಾನಿಕ್ ಬೆಲ್ಲ ಬಿ ಹಾಕಿದೇನಿ ಇದ್ರಾಗ, ಮತ್ತ ನವಣಕ್ಕಿ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿ ಆಗಿ ಬಿ ಮಾಡ್ಕೋಬಹುದು ಇದನ್ನ. ಮತ್ ಟೇಸ್ಟ್ ಬಿ ಡಿಫ್ರೆಂಟ್ ಆಗಿರ್ತೈತಿ. ಈಗ ಇದ ರೆಡಿ ಆಗೇತಿ. ಈಗ ನಮ್ ಮಸಾಲಿನೂ ರೆಡಿ ಆಗೇತಿ, ಮತ್ತ ಹಿಟ್ ನಾದಿಟ್ಟಿದ್ದಿಲ್ಲ ಇದು ನೆನದೈತಿ. ನಾವೀಗ ಕರ್ಜಿಕಾಯಿ ಮಾಡ್ಕೊಳ್ಳೋನು. ಮಾಡ್ಕೊಳಕ ನಮ್ಗೆ ಎಷ್ಟ್ ದೊಡ್ಡ ಬೇಕು ನೋಡಿ ಉಳ್ಳಿ ಮಾಡ್ಕೊಳ್ಳೋನು. ನೋಡ್ರಿ, ನಾ ಎಷ್ಟ್ ದೊಡ್ಡ ಮಾಡ್ಕೊಳ್ಳೋದೇನು. ಇದ್ ನೋಡ್ರಿ, ನಾನೇ ಇವತ್ನ ಉಳ್ಳಿ ಮಾಡ್ಕೊಂಡೇನು. ಈಗ ಲಟ್ಸ್ಕೊತೇನು. ಈಗ ಒಂದ್ ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಒಣಾದ ಮೈದಾ ಹಾಕೋಬೇಕು ಇದ್ರೊಳಗ. ಇವತ್ತು ನಾವು ಪೂರಿ ತರ ಎಲ್ಲ ಮಾಡ್ಕೋತೇವಲ್ಲ, ಆ ತರ ಗುಂಡು ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ಉದ್ದಾಗಿ ಲಟ್ಸ್ಕೋಬೇಕು ನಾವ. ಮತ್ ಬಹಳ ತೆಳುವಾಗಿ ಬಿ ಇರ್ಬಾರ್ದು ಇವ, ಮೀಡಿಯಂ ಸೈಜ್ ಲಟ್ಸ್ಕೋಬೇಕು. ಈ ತರ ಉದ್ದಾಗಿ ಲಟ್ಸ್ಕೋಬೇಕು. ಎಲ್ಲಾನು ಇದೇ ತರ ಲಟ್ಸ್ಕೋತೇನೆ ನಾನು. ಇದ್ ನೋಡ್ರಿ, ಇವತ್ನ ಈ ತರ ಲಟ್ಸ್ಕೊಂಡೆ ನಾನು. ಈಗ ಇದ್ರಾಗ ಸ್ಟಫಿಂಗ್ ತುಂಬ ಮಾಡ್ಕೊಳ್ಳೋನು. ನಾ ಇಲ್ಲಿ ಒಂದ್ ಮನಿ ತಗೊಂಡೇನು, ಅದ್ರ ಮ್ಯಾಗ ಇವ್ ಲಡ್ಸಿರೋ ಎಲಿ ಇಟ್ಕೊಳ್ಳೋದನು. ಸ್ಟಫಿಂಗ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಇದ್ರಾಗ ಹಾಕೋನು.
ಇಲ್ಲಿ ನಾನು ಒಂದ್ ಸ್ವಲ್ಪ ಹಾಲು ತಗೊಂಡೇನು. ಹಾಲು ತಗೊಂಡ ಇದಕ್ಕ ದಂಡಿಗೆಲ್ಲ ಈ ತರ ಹಚ್ಚಬೇಕು. ಹಚ್ಚಿ ಇವತ್ನ ಈ ತರ ಮಡ್ಸ್ಕೋಬೇಕು. ಚಲೋದಂಗ ಪ್ರೆಸ್ ಮಾಡ್ರಿ. ಚಲೋದಂಗ ಪ್ರೆಸ್ ಮಾಡ್ಲಿಲ್ಲ ಅಂದ್ರ ನಾವ್ ಎಣ್ಣ್ಯಾಗ ಫ್ರೈ ಮಾಡ್ಬೇಕಾದ್ರೆ ಬಿಟ್ಕೋತೈತದ. ಈ ತರ ಮಾಡ್ಕೊಂಡ ಇವ ಕರ್ಜಿಕಾಯಿ ಕೊರೆಯುವ ಸ್ಪೂನ್ ಸಿಗ್ತಾವು. ಇದನ್ನ ನೀವು ಹಾಗೆ ಬಿ ಫ್ರೈ ಮಾಡ್ಕೋಬಹುದು. ಇಲ್ಲ ಈ ಸ್ಪೂನ್ ಇತ್ತಂದ್ರ ಇದನ್ನ ದಂಡಿ ಒಂದ್ ಸ್ವಲ್ಪ ಈ ತರ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಕೋದ್ರಿಂದ ಈ ತರದ ಡಿಸೈನ್ ಮತ್ತ್ ಶೇಪ್ ಬಿ ಚಲೋ ಬರ್ತೈತಿ. ಈ ಸೈಡ್ ದಿಂದ ತಕೊಂಡೆ ನಾನು. ಇದ್ ನೋಡ್ರಿ, ಕರ್ಜಿಕಾಯಿ ಮಾಡ್ಕೊಳ್ಳುವ ಈ ತರ ಸಾಚೆ ಸಿಗ್ತಾವು. ಇದನ್ ಇತ್ತಂದ್ರ ಇತ್ರಲೆ ಬಿ ಮಾಡ್ಕೋಬಹುದು. ಇದ್ ನಾವ್ ಲಡ್ಸಿರ್ತೇವಲ್ಲ, ಇದನ್ನ ಇದ್ರ ಮ್ಯಾಗ ಇಟ್ಕೋಬೇಕು. ಈ ತರ ಇಟ್ಕೊಂಡ್ ಕಸಿಂದ ಸ್ಟಫಿಂಗ್ ಹಾಕ್ಬೇಕು ಇಲ್ಲಿ ಈ ತರ. ಇದಕ್ಕೂ ಬಿ ದಂಡಿಗೆಲ್ಲ ಹಾಲು ಹಚ್ಚಬೇಕು. ಹಾಲು ಹಚ್ಕಸಿಂದ ಇದನ್ನ ಈ ತರ ಹಚ್ಚ್ರಿ. ಹಚ್ಕಸಿಂದ ಇದ್ ನೋಡ್ರಿ ಈ ತರ ಮಾಡ್ರಿ. ಇದು ಎಕ್ಸ್ಟ್ರಾ ಎಟ್ ಇರ್ತದಲ್ಲ ಅಟ್ಟ ತಕ್ಕೋಬೇಕು ಇದನ್ನ. ಈಗ ಇದ್ ನೋಡ್ರಿ ಈ ತರ ಬಿ ಮಾಡ್ಕೋಬಹುದು. ಎಲ್ಲಾನು ಮಾಡ್ಕೋತೇನ. ಇದ್ ನೋಡ್ರಿ ಎಲ್ಲಾನು ನಾನು ಈ ತರ ರೆಡಿ ಮಾಡಿ ಇಟ್ಕೊಂಡೇನು. ಈಗ ಫ್ರೈ ಮಾಡ್ಕೊಳ್ಳೋಣ ನಾವ. ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನು. ಎಣ್ಣೆ ಕಾದೈತಿ. ಇವತ್ತನ್ನ ರೆಡಿ ಮಾಡ್ಕೊಂಡೇವಲ್ಲ, ಇವತ್ತನ್ನ ಒಂದೊಂದಾಗಿ ಹಾಕ್ತೇನೆ ನಾನು. ಎಷ್ಟ್ ಹಿಡಿಸ್ತಾವ ನೋಡಿ ಹಾಕೋಬಹುದು. ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋಬೇಕು. ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋರಿ ಇವತ್ನ. ಇವ್ ನೋಡ್ರಿ ಫ್ರೈ ಆಗಿದಾವು. ತಕ್ಕೋತೇನೆ ಇವತ್ನೀಗ. ಎಲ್ಲ ಕರ್ಜಿಕಾಯಿ ಬಿ ಇದೇ ತರ ಫ್ರೈ ಮಾಡ್ಕೋತೇನು. ನೋಡ್ರಿ ಎಲ್ಲ ಕರ್ಜಿಕಾಯಿನ ನಾ ಮಾಡಿದೆನು. ನಾ ಒಂದ್ ಮುರಿದ್ ತೋರಿಸ್ತೇನೆ ನೋಡ್ರಿ. ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದಾವು. ನೋಡಿದ್ರಲ್ಲ ನವಣಕ್ಕಿ ಮುರುಗ್ನ ಹೆಂಗ್ ಮಾಡ್ಕೊಳ್ಳೋದಂತ. ತಿನ್ನಾಕು ಭಾಳ ಟೇಸ್ಟಿ ಆಗಿರ್ತಾವ ಇವ. ಈ ಸಲ ದಸರಾಕೊಮ್ಮೆ ನೀವು ಮಾಡಿ ನೋಡ್ರಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.